ಇಂದಿನ ಕೆಲಸ ಆರಂಭ ಮಾಡ್ತಾ ಇದ್ದೀವಿ. ಬೆಳಗೆರೆ ಟು ಮಾಡ್ರಳ್ಳಿ, ಮಾಡ್ರಳ್ಳಿ ಆದಮೇಲೆ ಗೆಂಡವಸಳ್ಳಿ, ಗೆಂಡವಸಳ್ಳಿ ಆದಮೇಲೆ ಮಣಿಗನುಂಡಿ. ಈಗ ಮಾಡ್ರಳ್ಳಿಗೆ ಹೋಗ್ತಾ ಇದ್ದೀವಿ. ನೋಡಿ ಯಾವ ಥರ ಬೆಳಕೆರೆ ಟು ಮಾಡ್ರಳ್ಳಿ ಕೆರೆ ಬೈಲು ಎಷ್ಟು ಹಸಿರಾಗಿದೆ, ಹಸಿರಿನ ತಾಣ, ಬಹಳ ಒಂಥರ ಖುಷಿಯಾಗುತ್ತೆ.
ಆ ನೋಡ್ ನೋಡಿ ಅಮ್ಮ ಬ್ರೇಕ್.
ಎಲ್ಲೇ ಹೋದ್ರೂ ಹಸಿರು ಕಾಣ್ತಾ ಇದೆ ನೋಡಿ, ಯಾವ ಮೂಲೆ ತಿರುಗಿದ್ರು ಹಸಿರೇ. ಮಧ್ಯದಲ್ಲಿ ಒಂದು ಸ್ವಲ್ಪ ರೋಡ್ ಬಿಟ್ಟರೆ ಖಾಲಿ, ಎಲ್ಲ ಹಸಿರೇ. ಸಿನಿಮಾ ಶೂಟಿಂಗ್ ಮಾಡೋಕ್ಕೆ ಒಳ್ಳೆ ಪ್ಲೇಸು ನೋಡಿ. ಟ್ಯಾಕ್ಟ್ರು ಸುಹಾಸ್ ಓಡಿಸ್ತಾ ಇದ್ದಾನೆ, ಪಕ್ಕದಲ್ಲಿ ಪ್ರಮೋದ, ಅದ್ರ ಪಕ್ಕದಲ್ಲಿ ನಮ್ಮ ಬಾಬಣ್ಣ ಚೇತು ಅವ್ರು ಕೂತಿದ್ದಾರೆ. ನಾನು ಹಿಂದ್ಗಡೆ ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ. ಇದೆಲ್ಲ ಮುಗೀತು. ಮತ್ತೆ ಕಾವಲಿ ಏರಿ ಮೇಲೆ ಪೈಪ್ ಬಿಟ್ಟಿದ್ದು, ಅದಕ್ಕೆ ಕಾಂಕ್ರೀಟ್ ಹಾಕ್ತಾ ಇದೀವಿ. ಯಾಕೆಂದರೆ ಸೇಫ್ಟಿ ಇರಬೇಕಲ್ವಾ, ಅದಕ್ಕೆ ಬಾಬಣ್ಣ ಕಲಸಿ ಎಸಿತಾ ಇದ್ದಾನೆ, ಸುಹಾಸ್ ತಡ್ತಾ ಇದ್ದಾನೆ. ಕಾವಲಿ ನೀರು ಹೋಗ್ತಾ ಇದೆ. ಪ್ರಮೋದ ಒಂದು ಸಲಹೆಗಳನ್ನು ಕೊಡ್ತಾ ಇದ್ದಾನೆ
ಬಳ್ಳೆಕೆರೆ ಕಾವಲೇರಿ ಮೇಲೆ ಪೈಪ್ ಲೈನ್ ಮಾಡಿದ್ದು, ಈಗ ಅದಕ್ಕೆ ಸೇಫ್ಟಿಗೆ ಕಾಂಕ್ರೀಟ್ ಹಾಕ್ತಾ ಇದೀವಿ.
ಯಾವ ಥರ ಮಾಡ್ತಾ ಇರಬೇಕು ಅಂತ.
ಸುಹಾಸ್ ಅವರು ತರ್ತಾ ಇದಾರೆ, ಚೇತನ್ ಬಾಬಣ್ಣವರು ಕೆಚ್ಚಿ ಬಿಸಾಕಿ ಎಸಿತಾವ್ರೆ, ಸಿದ್ದಪ್ಪ ಗದಗ ಸಿದ್ದಪ್ಪ ಕಲ್ಸಿ ಎಸಿತಾ ಇದಾರೆ.
ಗುಲ್ಬಾರ್ ಸಿದ್ದಪ್ಪ ಒಳ್ಳೆ ಕೆಲಸಗಾರ ನೋಡಿ. ಬಾಬಣ್ಣ ನೀರು ಹಾಕೊಂಡು ಕಾಂಕ್ರೀಟ್ ಹೊಡಿತಾ ಇದ್ದಾನೆ.
ಪಕ್ಕದಲ್ಲಿ
ಇಲ್ಲಿ ಪ್ರಮೋದ ಸ್ವಲ್ಪ ನಾಚಿಕೆ ಮನ್ಸ,
ನಮ್ಮ ಹನುಮಂತಪ್ಪ ಒಬ್ಬ ಮಿಸ್ ಆಗ್ಬಿಟ್ಟವನೆ.
ಒಂಥರ ಖುಷಿ ಕೆಲಸ. ಇದು ಗೆಂಡವಸಳ್ಳಿ ಕಾವಲಿಯೇರಿ, ಗೆಂಡವಸಳ್ಳಿಯಿಂದ ಮಣಿಗೊಂಡುಂಡಿಗೆ ಪೈಪ್ಲೈನ್ ಮಾಡ್ತಾ ಇದ್ದೀವಿ ಇದನ್ನ.
ಗೆಂಡ ಹೊಸಳ್ಳಿ ಮನೆಗೊಂಡಿಗೆ ಪೈಪ್ ಲೈನ್ ನಡೀತಾ ಐತೆ.
ಲಾಲ್ ಸಾಬ್ ಬಾಬಣ್ಣ ಕೆಚ್ಚುತ್ತಾ ಇದ್ದಾನೆ. ಜೆ ಸಿ ಬಿ ನೋಡಿ ಯಾವ ಥರ, ಜೆ ಸಿ ಬಿನ ಒಂಥರ ಆಟ ಸಾಮಾನ್ ಥರ ಆಡ್ಸಾಕ್ಬಿಡ್ತಾನೆ. ಈ ಕಡೆ ನವೀನಣ್ಣ ಬರ್ತಾ ಇದ್ದಾರೆ. ಯಾವ ಥರ ಮಣ್ಣು ಒಳ್ಳೆ
ಹೆಂಗೆ ನಮ್ಮ ಬಾಬಣ್ಣ ಹೆಂಗಾಗಿದೆ ಅದನು.
ಏನೋ ಎರಡು ಸಲಹೆಗಳನ್ನು ಹೇಳ್ತಾನೆ ನೋಡಿ ಈಗ ನಮ್ಮ ಬಾಬಣ್ಣ. ಸ್ವಲ್ಪ ಕ್ರೇಜಿ ಬಾಯ್ ನೋಡಿ ಹೆಂಗೆ, ವಯಸ್ಸು ಚಿಕ್ಕದಾದರೂ ಕೆಲಸ ಒಳ್ಳೆ ಕೆಲಸಗಾರ. ಇದು ಮಾಡ್ರಳ್ಳಿ, ಮಾಡ್ರಳ್ಳಿ ಟ್ಯಾಂಕಿಗೆ ಪೈಪ್ ಲೈನ್ ಕಲೆಕ್ಷನ್ ಕೊಡ್ತಾ ಇದ್ದೀವಿ. ಮೇಲೆ ಸುಹಾಸ್ ಕುಂತಿದ್ದಾನೆ, ಪೈಪ್ ಲೈನ್ ಮಾಡ್ತಾ ಇದ್ದಾನೆ. ಒಂದು ಧೈರ್ಯ ಬೇಕು ಈ ಥರ ಹತ್ತಿ ಪೈಪ್ ಲೈನ್ ಮಾಡಬೇಕು ಅಂದ್ರೆ ಎಲ್ಲರ ಕೈಲೂ ಆಗಲ್ಲ, ಅದು ಗುಂಡಿಗೆ ಇರಬೇಕು. ನೋಡಿ ಯಾವ ಥರ ಕುಂತ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಅಪಾಯ ಆದರೂ ಸೇಫ್ಟಿಯಿಂದ ಮಾಡ್ತಾ ಇದ್ದಾರೆ. ಸುಹಾಸ್.